ಯಾರೋ ಒಬ್ಬ ಹೆಸರು ಮಾಡಿದ್ದಾನೆ ಅಂತಂದರೆ ಅಲ್ಲೊಬ್ಬ ನಾಯಕ ಹುಡ್ತಾನೆ, ಆ ನಾಯಕ ನಮ್ಮ ಯಜಮಾನರ ಪರವಾಗಿ ನಿಲ್ತಾನೆ. ಆದ್ದರಿಂದ ಯಾರೋ ಒಬ್ಬರು ಬೆಳೀಲಿ. ನಮ್ಮ ರಾಜುಗೌಡರು, ಲೋಕೇಶ್ ಗೌಡರು, ಸರ್ವಣ ಅವರು, ಚಂದ್ರು ಅವರು, ಕೆ ಮಂಜು ಅವರು, ಇನ್ನೊಬ್ಬರು ಮತ್ತೊಬ್ಬರು, ನಾನು ನೀನು, ಯಾರೋ ಒಬ್ಬರು ಯಾರೋ ಒಬ್ಬರು ಕೆಲಸ ಮಾಡಲಿ ಅಲ್ವಾ? ಕೆಲಸ ಮಾಡೋರ ಜೊತೆಗೆ ನಿಂತು ಬಿಡೋಣ. ಆದರೆ ಮಾಡಿದ ಕೆಲಸಗಳು ನಾವು ಅರ್ಧಕ್ಕೆ ನಿಲ್ಲಿಸ್ತಾ ಇದ್ದೀವಿ. ಸೊ ಅದನ್ನು ನಿಲ್ಲಿಸೋದು ಬೇಡ. ದಯವಿಟ್ಟು ಬೆಂಗಳೂರಲ್ಲಿ ಇದುವರೆಗೂ ಒಂದು ಹೋರಾಟ ಆಗಿಲ್ಲ. ನಾವು ನೀವೆಲ್ಲರೂ ಕೂಡ ಹೋರಾಟಕ್ಕೆ ಕರೆ ಕೊಡ್ತೀರಿ, ಆ ಸಂದರ್ಭದಲ್ಲಿ ನಾವು ಭಾಗವಹಿಸೋಣ ಅಂತ ಕಾಯ್ತಿದ್ದೀವಿ. ಅಥವಾ ನಿಮಗೆ ಕಷ್ಟ ಆದರೆ ನಮಗೆ ಹೇಳಿ, ನಾವು ಹೋರಾಟದ ನೇತೃತ್ವವನ್ನು ವಹಿಸ್ಕೊಂಡು ನಾವು ಕರೆ ಕೊಡ್ತೀವಿ, ನೀವು ಭಾಗವಹಿಸಿ. ಆದರೆ ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ, ಇಡೀ ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಜಿಲ್ಲೆಗಳಲ್ಲಿ ಹೋರಾಟಗಳಾಗಿದ್ದಾವೆ. ಆದರೆ ಬೆಂಗಳೂರಲ್ಲಿ ನಾವಿನ್ನೂ ಹೋರಾಟ ಮಾಡಿಲ್ಲ ಅನ್ನುವಂತಹದ್ದು ನಿಮಗೆ ನಮಗೆ ಆದ್ಯತೆಯ ವಿಷಯ ಆಗಬೇಕು. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡಲಿ ಅನ್ನುವಂತಹ ನಿರೀಕ್ಷೆಯನ್ನು ಇಟ್ಕೊಂಡು ಈ ವಿಷಯವಾಗಿ ನಾನೆಲ್ಲರಲ್ಲೂ ಕಳಕಳಿಯಿಂದ ಪ್ರಾರ್ಥಿಸೋದು, ಪುಣ್ಯಭೂಮಿ ಕಡೆಗೆ ನಮ್ಮ ಗಮನ ಇರ ಕೊಡೋಣ, ಪುಣ್ಯಭೂಮಿಯನ್ನು ಉಳಿಸ್ಕೊಳ್ಳೋಣ. Thank you.